ನಮಸ್ಕಾರ ಪೋಷಕರೇ, ನಾನು ನಿಮ್ಮ ಡಾಕ್ಟರ್ ವಿಕಾಸ್ ಕೆಜಿ, ನವಜಾತ ಶಿಶು ಮತ್ತು ಮಕ್ಕಳ ತಜ್ಞರು, ಸರ್ಜಿ ರೇಣುಕಾ ದಿಯೋದರ್ ಹಾಸ್ಪಿಟಲ್, ಹಾವೇರಿ. ಇವತ್ತು ನಾವು ಇನ್ಫ್ಯಾಂಟೈಲ್ Colic ಎನ್ನುವ ಕಾಯಿಲೆ ಬಗ್ಗೆ ಮಾತನಾಡಲಿದ್ದೇವೆ. 3 ವಾರದಿಂದ 3 ತಿಂಗಳ ಮಗುವಿನಲ್ಲಿ ಕಾಣುವಂಥ ಕಾಯಿಲೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಗು ಕಾರಣವಿಲ್ಲದೆ 3 ಗಂಟೆಗಿಂತ ಜಾಸ್ತಿ ದಿನ ಕಳುವುದು, ದಿನಕ್ಕಿಂತ ಜಾಸ್ತಿ ಒಂದು ವಾರದಲ್ಲಿ, ಹಾಗೆ 3 ವಾರಕ್ಕಿಂತ ಜಾಸ್ತಿ ಪ್ರತಿ ತಿಂಗಳಲ್ಲಿ ಆಗ್ತಾ ಇದ್ರೆ Infantile Colic ಅಂತ ಕರಿತೀವಿ. Infantile Colic ಏನಕ್ಕಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿವರೆಗೂ ಕಾರಣ ತಿಳಿದು ಬಂದಿಲ್ಲ. ಸದ್ಯಕ್ಕೆ ಮಗುವಿನ ಡಿಫ್ರೆಂಟ್ ಟೆಂಪರ್ಮೆಂಟ್ ಅಂದ್ರೆ ಪೇನ್ ಸೆನ್ಸಿಟಿವಿಟಿ ಡಿಫ್ರೆಂಟ್ ಇರುತ್ತೆ ಒಂದೊಂದು ಮಗುಗೂ, ಅದು ಒನ್ ಆಫ್ the reason ಅಂತ ಹೇಳಿ ತಿಳಿದು ಬಂದಿದೆ. Infantile Colic ಆದಾಗ ಮಗು ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮಗು ಕಂಟಿನ್ಯೂಸ್ ಆಗಿ ಅನ್ಕನ್ಸೋಲಬಲ್ ಕ್ರೈ ಅಂತ ಹೇಳ್ತೀವಿ. ಅಂದ್ರೆ ಎಷ್ಟು ಸಮಾಧಾನ ಮಾಡಿದ್ರು ಮಗು ಅಳು ನಿಲ್ಸೋದಿಲ್ಲ. ಈ ತರ ಅಳುವಾಗ ಮಗು ಕೈ ಮುಷ್ಟಿ ಹಿಡ್ದಿರುತ್ತೆ, ಮುಖ ಎಲ್ಲ ತುಂಬಾ ಕೆಂಪಾಗಿರುತ್ತೆ, ಮಗು ಕಾಲ್ ಮೇಲೆ ಎತ್ಬಿಟ್ಟು ಹೊಟ್ಟೆ ಮೇಲೆ ಇಟ್ಕೊಂಡು ತಿಣುಕ್ತಾ ಇರುತ್ತೆ, ಹೊಟ್ಟೆ ತುಂಬಾ ಗಟ್ಟಿಯಾಗಿ ಹಿಡಿದಿರುತ್ತೆ. ಈ ತರ ಎಲ್ಲ ಮಾಡ್ತಾ ಇದ್ರೆ ಮಗು Infantile Colic ಇದೆ ಅಂತ ಹೇಳಿ ಹೇಳ್ಬೋದು. One of the common cause ಯಾಕೆ ಅಂತ ಹೇಳಿದ್ರೆ, ಮಗು ತುಂಬಾ ಗ್ಯಾಸಿಯಸ್ ಆಗಿರೋದು, ಅಂದ್ರೆ ಹಾಲು ಕುಡಿಸಿದ ಮೇಲೆ ಚೆನ್ನಾಗಿ ತೇಗ್ದೇ ಇಲ್ದಿರೋದ್ರಿಂದ, ಇಲ್ಲ ಯಾವ್ದು ಮಗು ತುಂಬಾ ಗ್ಯಾಸ್ ಪಾಸ್ ಮಾಡ್ತಾ ಇರುತ್ತೆ, ಇಲ್ಲ ಗ್ಯಾಸ್ ಪಾಸ್ ಮಾಡುವಾಗ ಒದ್ದಾಡ್ತಾ ಇರುತ್ತೆ, ಈ ಮಕ್ಕಳಲ್ಲಿ Infantile Colic ಫ್ರೀಕ್ವೆಂಟ್ ಆಗಿ ಕಾಣಿಸುತ್ತೆ. ಟ್ರೀಟ್ಮೆಂಟನ್ನು ಕರೆಕ್ಟಾಗಿ ನಿರ್ದಿಷ್ಟವಾಗಿ ಇರೋದಿಲ್ಲ, ವೇರಿಯಸ್ ಮೆಥಡ್ಸ್ ಇರುತ್ತೆ. ಎವ್ರಿ ಮಗುನು ಡಿಫ್ರೆಂಟ್ ಇರುತ್ತೆ. ನಿಮ್ಮ ಮಗುಗೆ ಯಾವುದು ಸೂಕ್ತ ಅಂತ ನೀವು ಈ ಮೆಥಡ್ಸ್ನ ಟ್ರೈ ಮಾಡಿದಾಗಲೇ ಗೊತ್ತಾಗೋದು. ಒನ್ ಆಫ್ the methods ಅಂತ ಹೇಳಿದ್ರೆ, ಮಗುನ ಎತ್ಕೊಂಡು ಜೋಜೋ ಲಾಲಿ ಹಾಡು ಹೇಳೋದು, ಹೊರಗಡೆ ಕರ್ಕೊಂಡೋಗಿ ಹಾಫ್ ಆನ್ ಅವರ್ ಅಷ್ಟು ರೌಂಡ್ ಹಾಕೊಂಡು ಬರೋದು. ಇನ್ನೊಂದು ಅಂದ್ರೆ ಸ್ವ್ಯಾಡ್ಲಿಂಗ್ ಮಾಡೋದು, ಮಗುವಿನ ಹೊಟ್ಟೆಯಲ್ಲಿ ಮಸಾಜ್ ಮಾಡುವುದು ಕ್ಲಾಕ್ ವೈಸು. ಇನ್ನೊಂದು ಅಂತ ಹೇಳಿದ್ರೆ ಮಗುಗೆ ಕೋಲಿಕೆ ಡ್ರಾಪ್ಸ್ನ ಯೂಸ್ ಮಾಡ್ತೀವಿ. ಕೆಲವು ಮಕ್ಕಳು ಸ್ಪಂದಿಸುತ್ತೆ. ಮಗುಗೆ ಟಮ್ಮಿ ಟೈಮ್ ಅಂತ ಕೊಡ್ತೀವಿ. ದಿನಕ್ಕೆ 15ರಿಂದ 20 ನಿಮಿಷ ಮಗುನ ಹೊಟ್ಟೆ ಮೇಲೆ ಈ ರೀತಿ ಮಲಗಿಸಿದ್ರೆ ಮಗುವಿನ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಸೊ ಇದೆಲ್ಲ ಮೆಥಡ್ಸ್ನ ನೀವು ಟ್ರೈ ಮಾಡ್ಬೋದು. ನಿಮ್ಮ ಮಗುಗೆ ಯಾವುದು ಸೂಕ್ತ ಅಂತ ನೀವು ಈ ಮೆಥಡ್ಸ್ ಟ್ರೈ ಮಾಡಿದಾಗಲೇ ತಿಳಿದು ಬರುತ್ತೆ. ಯಾವಾಗ ನೀವು ಮಕ್ಕಳ ತಜ್ಞರನ್ನ ವಿಸಿಟ್ ಮಾಡಬೇಕು ಅಂದ್ರೆ, ಡೇಂಜರ್ ಸೈನ್ಸ್ ಯಾವಾಗ ಅಂತ ಹೇಳಿದ್ರೆ ಈ ಲಕ್ಷಣಗಳಿದ್ದಾಗ. ಯಾವ್ದಂದ್ರೆ ಮಗು ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಮಾಡ್ತಾ ಇದೆ, ಮಗು ತುಂಬಾ ಬೇದಿ ಮಾಡ್ತಾ ಇದೆ, ಬೇದಿಯಲ್ಲಿ ರಕ್ತದ ಮಲಮು ಹೋಗ್ತಾ ಇದೆ, ಇಲ್ಲ ಮಗು ಹೊಟ್ಟೆ ಬಾವು ಬಂದಿದೆ, ಮಗು ತುಂಬಾ ಡಲ್ ಇದೆ, ಇಲ್ಲ ಮಗುಗೆ ಜ್ವರ ಬಂದಿದೆ, ಈ ರೀತಿಯಾದ ಸಿಂಪ್ಟಮ್ಸ್ ಇದ್ರೆ ಅವಾಗ ನೀವು ತಜ್ಞರನ್ನ ಭೇಟಿ ಮಾಡಬೇಕು. Infantile Colic ಎಂಬುದು ಕಾರಣವಿಲ್ಲದೆ ಬರೋದ್ರಿಂದ Infantile Colic ಅಂತ ಎಲ್ಲ ಕಾರಣಗಳನ್ನ ರೂಲ್ ಔಟ್ ಮಾಡಿದಾಗ್ಲೇ ನಾವು ಡಯಾಗ್ನೋಸ್ ಮಾಡ್ಬೋದು, ಅದೇ ರೀತಿ ಟ್ರೀಟ್ಮೆಂಟ್ ಮಾಡ್ಬೋದು. ಮಗುಗೆ ಇದು ದೊಡ್ಡದಾದಂಗೆ 3 ತಿಂಗಳು, 4 ತಿಂಗಳು, 5 ತಿಂಗಳು ಕಳೆದಂತೆ ಈ ರೀತಿ ಅಳೋದು, ಈ Infantile Colic ಎಂಬುದು ಕಡಿಮೆ ಆಗ್ತಾ ಬರುತ್ತೆ. ನಮಸ್ತೆ.